ಕುಮರೇಶನ್ ದೊರೈಸ್ವಾಮಿ ಕಟ್ ಮಾಡಿದ್ರೆ ನೆಪೋಲಿಯನ್. ತೆಲುಗು ತಮಿಳು ಚಿತ್ರರಂಗಕ್ಕೆ ಈತನ ಹೆಸರು ಪರಿಚಿತ ಅಂತಾನೆ ಹೇಳಬಹುದು. ಕನ್ನಡದಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ನಟಿಸಿದ್ದ ಜಯಸೂರ್ಯ ಅನ್ನೋ ಸಿನಿಮಾದಲ್ಲೂ ಇವರು ಕನ್ನಡಕ್ಕೂ ಕಾಲಿಟ್ಟಿದ್ರು. ತಮಿಳು ತೆಲುಗು ಇಂಡಸ್ಟ್ರಿಯಲ್ಲಿ ಒಳ್ಳೆ ನಟನಾಗಿದ್ದ ಈತ ಕುಂತಿಪುತ್ರ, ರಾಯಲಸೀಮಾ ರಾಮಣ್ಣ ಚೌಧರಿ, ಹಲೋ ಬ್ರದರ್ಸ್ ಹಾಗೂ ಓಯ್ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಹಲವು ಸಿನಿಮಾಗಳಲ್ಲಿ ವಿಲನ್ ಆಗಿ ನಟಿಸಿದ್ದ ಇವರು ತಮ್ಮ ಮಗನ ಮದುವೆ ಮಾಡ್ತಿದ್ದಂತೆ ಇಡೀ ದೇಶಾದ್ಯಂತ ಸೆಲೆಬ್ರಿಟಿ ಆಗ್ಬಿಟ್ಟಿದ್ರು. ಯಾಕಂದ್ರೆ ಚಿಕ್ಕ ವಯಸ್ಸಿನಿಂದಲೂ ಕಾಯಿಲೆಯಿಂದ ಅದರಲ್ಲೂ ವೀಲ್ ಚೇರ್ ಬಿಟ್ಟು ಮೇಲೆ ಏಳೋಕೆ ಆಗದಂತ ಮಗನಿಗೆ ತಮಿಳುನಾಡಿನ ಅಕ್ಷಯ ಅನ್ನೋ ಹುಡುಗಿ ಜೊತೆ ಮದುವೆ ಮಾಡಿದ್ರು. ಈ ಮದುವೆಗೆ ಸಿನಿ ತಾರೆಗಳು, ಪೊಲಿಟಿಷಿಯನ್ಗಳಲ್ಲದೆ ಸೆಲೆಬ್ರಿಟಿಗಳ ದಂಡೆ ಆಗಮಿಸಿತ್ತು. ಹೀಗೆ ನಡೆದ ಮಗನ ಮದುವೆ ನೋಡಿ ನೆಪೋಲಿಯನ್ ಕಣ್ಣೀರು ಹಾಕಿದ್ರು. ಹೀಗೆ ನೆಪೋಲಿಯನ್ ಕಣ್ಣೀರು ಹಾಕ್ತಿದ್ದಂತೆ ಹಲವು ಕಡೆಗಳಲ್ಲಿ ಇವರ ಮದುವೆ ವಿಡಿಯೋಗಳು ವೈರಲ್ ಆಗಿದ್ವು. ನೆಪೋಲಿಯನ್ನ ನೋಡಿ ಕೆಲವರು ಟ್ರೋಲ್ ಮಾಡಿದ್ರೆ ಇನ್ನು ಕೆಲವರು ಇವರ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ವಿಕಲಚೇತನ ಮಗನಿಗೆ ಒಂದೊಳ್ಳೆ ಹುಡುಗಿಯನ್ನು ಕೊಟ್ಟು ಮದುವೆ ಮಾಡಿ ಅವಳ ಜೀವನವನ್ನ ಹಾಳು ಮಾಡಿದ ಅಂತ ನೆಪೋಲಿಯನ್ನ ಹಲವರು ಟ್ರೋಲ್ ಮಾಡಿದ್ರು. ಇವನಿಗೂ ಒಬ್ಬ ಮಗಳಿದ್ದಿದ್ರೆ ಹೀಗೆ ಮಾಡ್ತಿದ್ನಾ, ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದಾ ಅಂತಾನೂ ನೆಪೋಲಿಯನ್ನ ಹಲವು ಜನ ಟೀಕಿಸಿದ್ರು. ಕಾಮಿಡಿ ನಟನಾಗಿದ್ದ ನೆಪೋಲಿಯನ್ ಇಪ್ಪತ್ತು ಸಾವಿರ ಕೋಟಿ ಆಸ್ತಿಯ ಒಡೆಯ. ಈತ ಫ್ಯಾಮಿಲಿ ಜೊತೆ ಅಮೆರಿಕದಲ್ಲಿ ಸೆಟ್ಲ್ ಆಗಿದ್ದಾನೆ. ಆದ್ರೂ ಜಪಾನ್ನಲ್ಲಿ ಈತನ ಮಗನ ಮದುವೆಯನ್ನ ಮಾಡಿದ್ದ. ಅಷ್ಟಕ್ಕೂ ಈ ನೆಪೋಲಿಯನ್ ಯಾರು? ಫೇಮಸ್ ಆಕ್ಟರ್ ಹಾಗೂ ಪೊಲಿಟಿಷಿಯನ್ ಆಗಿದ್ರು ಕೂಡ ಈತ ಅಮೆರಿಕದಲ್ಲಿ ಸೆಟ್ಲ್ ಆಗೋಕೆ ಕಾರಣವೇನು? ಈತ ಇದ್ದಕ್ಕಿದ್ದಂತೆ ವೈರಲ್ ಆಗಿದ್ದಾದ್ರೂ ಯಾಕೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಕುಮರೇಶನ್ ದೊರೈಸ್ವಾಮಿ ಕಟ್ ಮಾಡಿದ್ರೆ ನೆಪೋಲಿಯನ್. ಇವರು ಸಾವಿರದ ಒಂಬೈನೂರ ಅರವತ್ಮೂರು ಡಿಸೆಂಬರ್ ಎರಡರಂದು ತಮಿಳುನಾಡಿನ ತಿರುಚಿಯ ಒಂದು ವ್ಯವಸಾಯ ಕುಟುಂಬದಲ್ಲಿ ಹುಟ್ಟಿದ್ರು. ತಂದೆ ದೊರೆಸ್ವಾಮಿ, ತಾಯಿ ಸರಸ್ವತಿ. ನೆಪೋಲಿಯನ್ಗೆ ಒಬ್ಬ ಅಣ್ಣ, ಮೂರು ಜನ ಅಕ್ಕಂದಿರು ಹಾಗೂ ಒಬ್ಬ ತಮ್ಮ ಕೂಡ ಇದ್ದ. ಈತನ ತಂದೆಗೆ ನೂರು ಎಕರೆ ಜಮೀನಿನ ಜೊತೆಗೆ ಎರಡು ರೈಸ್ ಮಿಲ್ಗಳು ಸಹ ಇದ್ವು. ಆಗಿನ ಕಾಲಕ್ಕೆ ಇವರದ್ದು ವೆಲ್ ಸೆಟಲ್ಡ್ ಫ್ಯಾಮಿಲಿಯಾಗಿತ್ತು. ಹೀಗೆ ನೆಪೋಲಿಯನ್ ಮೊದಲಿಗೆ ತನ್ನ ಗ್ರಾಮದಲ್ಲೇ ಓದನ್ನ ಮುಗಿಸಿದ್ರು. ಓದಲ್ಲಿ ಚುರುಕಾಗಿದ್ದ ಇವರು ಸೆಂಟ್ ಜೋಸೆಫ್ಸ್ ಕಾಲೇಜಲ್ಲಿ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿದ್ರು. ಅದೇ ಟೈಮಲ್ಲಿ ಈತನ ಸಹೋದರ ಮಾವನಾಗಿದ್ದ ಕೆ ಎ ನೆಹರು ಸಾವಿರದ ಒಂಬೈನೂರ ಎಪ್ಪತ್ತರ ಕರುಣಾನಿಧಿಯ ಪಾರ್ಟಿಗೆ ಸೇರಿ ತಮ್ಮದೇ ಆದ ಸೇವೆಯನ್ನ ಸಲ್ಲಿಸಿದ್ರು. ಆಗ ನೆಹರು ಮಾಡ್ತಿದ್ದ ಸೇವೆಯನ್ನ ಗುರುತಿಸಿದ ಡಿಎಂಕೆ ಪಾರ್ಟಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈತನಿಗೆ ಎಂಎಲ್ಎ ಟಿಕೆಟ್ ಕೊಟ್ಟಿತ್ತು. ಹೀಗೆ ನೆಪೋಲಿಯನ್ ಸಹೋದರ ಮಾವ ರಾಜಕೀಯಕ್ಕೆ ಪ್ರವೇಶಿಸಿದ್ದ. ಮಾವ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಿದ್ದಂತೆ ನೆಪೋಲಿಯನ್ ಹಲವು ಸ್ಟೇಜ್ಗಳಲ್ಲಿ ಮಾವನ ಪರ ಭಾಷಣವನ್ನ ಮಾಡಿದ್ರು. ಹೀಗಾಗಿ ನೆಪೋಲಿಯನ್ಗೂ ರಾಜಕೀಯದಲ್ಲಿ ನಾಲೆಡ್ಜ್ ಜೊತೆಗೆ ಇಂಟ್ರೆಸ್ಟ್ ಕೂಡ ಬೆಳೆದಿತ್ತು. ಇದೇ ಟೈಮಲ್ಲಿ ಆರ್ ಜಿ ವಿ ಡೈರೆಕ್ಟ್ ಮಾಡಿದ ತೆಲುಗಿನ ಶಿವ ಅನ್ನೋ ಸಿನಿಮಾ ತಮಿಳಿನಲ್ಲಿ ರಿಲೀಸ್ಗೆ ರೆಡಿಯಾಗಿತ್ತು. ಆಗ ನೆಪೋಲಿಯನ್ಗೆ ನಾನು ಕೂಡ ಸಿನಿಮಾಗಳಲ್ಲಿ ಆಕ್ಟ್ ಮಾಡಬೇಕು ಅಂತ ಅನಿಸಿ ಈ ಮಾತನ್ನ ತನ್ನ ತಂದೆ ತಾಯಿ ಹತ್ರ ಹೇಳಿದ್ರು. ಒಂದು ಕಡೆ ರಾಜಕೀಯದಲ್ಲಿ ಆಕ್ಟಿವ್ ಆಗಿ ಇದ್ದಾಗಲೇ ನೆಪೋಲಿಯನ್ ಸಿನಿಮಾದಲ್ಲಿ ನಟಿಸಬೇಕು ಅಂತ ತನ್ನ ತಂದೆ ತಾಯಿ ಹಾಗೂ ಸಹೋದರ ಮಾವನಿಗೆ ಹೇಳಿದ್ರು. ಇದಕ್ಕೆ ನೆಪೋಲಿಯನ್ ತಂದೆ ತಾಯಿ ಬೇಡ ಅಂದ್ರು. ಸಹೋದರ ಮಾವ ನೆಹರು, ನಮ್ಮ ಕುಟುಂಬದಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರೂ ಇಲ್ಲ, ಹೀಗಾಗಿ ನೀನು ಹೋಗು ಅಂತ ಹೇಳಿದ್ರು. ಆಗಿನ ಕಾಲದ ಟಾಪ್ ಡೈರೆಕ್ಟರ್ ಆಗಿದ್ದ ಭಾರತಿ ರಾಜ ಹತ್ರ ತಮಗಿದ್ದ ಹೆಸರಿನಿಂದ ನೆಹರು ನೆಪೋಲಿಯನ್ಗೆ ಸಿನಿಮಾಗಳಲ್ಲಿ ಚಾನ್ಸ್ ಕೊಡಿಸಿದ್ರು. ನೆಪೋಲಿಯನ್ ಆಕ್ಟಿಂಗ್ ಅಷ್ಟಕ್ಕಷ್ಟೇ ಅಂತಿದ್ರು ಸಹ ಈತನಿಗೆ ತಮಿಳಿನ ಪುದುನೆಲ್ಲು ಪುದುನಾಥು ಅನ್ನೋ ಸಿನಿಮಾದಲ್ಲಿ ಸೆಕೆಂಡ್ ಹೀರೋ ಆಗಿ ಚಾನ್ಸ್ ಸಿಕ್ಕಿತ್ತು. ಸಿನಿಮಾ ಶೂಟಿಂಗ್ ಟೈಮಲ್ಲಿ ಸಿನಿಮಾ ಡೈರೆಕ್ಟರ್ ಆಗಿದ್ದ ಭಾರತಿ ರಾಜ ಕುಮರೇಶನ್ ದೊರೈಸ್ವಾಮಿ ಆಗಿದ್ದ ಇವರ ಹೆಸರನ್ನ ನೆಪೋಲಿಯನ್ ಆಗಿ ಬದಲಾಯಿಸಿದ್ರು. ಹೀಗೆ ಈ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮಾರ್ಚ್ ಹದಿನೈದರಂದು ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಕೂಡ ಆಗಿತ್ತು. ಸಿನಿಮಾ ಹಿಟ್ ಆಗ್ತಿದ್ದಂತೆ ನೆಪೋಲಿಯನ್ ಲುಕ್ ನ ನೋಡಿ ಹಲವು ಸಿನಿಮಾಗಳಲ್ಲಿ ಆಫರ್ ಬಂದಿತ್ತು. ಹೀಗೆ ಬರ್ತಿದ್ದ ಆಫರ್ಗಳೆಲ್ಲ ವಿಲನ್ ಆಗಿ ಬರ್ತಿದ್ದರಿಂದ ಎಂ ಜಿ ಆರ್ ನಗರ್, ಚಿನ್ನತಾಯಿ, ಭಾರತನ್ ಸೇರಿದಂತೆ ಎರಡು ವರ್ಷದಲ್ಲಿ ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನೆಪೋಲಿಯನ್ ಆಕ್ಟ್ ಮಾಡಿದ್ರು. ಹಿರಿಯ ನಟಿ ರಾಧಿಕಾ ಮೊದಲ ಗಂಡ ಪ್ರತಾಪ್ ಡೈರೆಕ್ಷನ್ ಅಲ್ಲಿ ಸೇವಲ್ ಪಾಂಡಿ ಅನ್ನೋ ಸಿನಿಮಾ ರಿಲೀಸ್ ಆಗಿತ್ತು. ಆ ಸಿನಿಮಾ ತಮಿಳಿನಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಹೀಗೆ ಈ ಸಿನಿಮಾ ಹಿಟ್ ಆಗ್ತಿದ್ದಂತೆ ನೆಪೋಲಿಯನ್ಗೆ ಹೀರೋ ಆಗಿ ಚಾನ್ಸ್ಗಳು ಸಿಗೋದಕ್ಕೆ ಶುರುವಾಗಿತ್ತು. ಆಗ್ಲೇ ನೆಪೋಲಿಯನ್ ಜೊತೆ ಹಲವು ಹೀರೋಯಿನ್ಗಳ ಹೆಸರು ತಳುಕು ಹಾಕಿಕೊಂಡಿತ್ತು. ಖುಷ್ಬು, ಸುಕನ್ಯಾ, ರಂಜಿತಾ ಜೊತೆ ಹಲವು ಸಲ ಇವರ ಹೆಸರು ಕೇಳಿ ಬಂದಿತ್ತು. ಯಾಕಂದ್ರೆ ನೆಪೋಲಿಯನ್ ಮಾಡ್ತಿದ್ದ ಅದಷ್ಟು ಸಿನಿಮಾಗಳಲ್ಲಿ ಇವರು ಮೂವರೇ ಹೀರೋಯಿನ್ ಆಗ್ತಿದ್ದ ಕಾರಣ ಇವರ ಮಧ್ಯೆ ಏನೋ ಇದೆ ಅಂತ ಆಗಾಗ ಕೇಳಿ ಬರ್ತಿತ್ತು. ಸಿನಿಮಾಗಳಲ್ಲಿ ಒಳ್ಳೆ ಹೆಸರಿನ ಜೊತೆಗೆ ಲೈಫಲ್ಲಿ ಕೂಡ ಸೆಟ್ಲ್ ಆಗಿದ್ರಿಂದ ನೆಪೋಲಿಯನ್ಗೆ ಮದುವೆ ಮಾಡೋದಕ್ಕೆ ಅಂತಾನೆ ಈತನ ತಂದೆ ತಾಯಿ ಮುಂದಾಗಿದ್ರು. ನೆಪೋಲಿಯನ್ಗೆ ಜಯಸುಧಾ ಅನ್ನೋ ಬಿಕಾಂ ಓದಿದ ಹುಡುಗಿ ಜೊತೆ ಇವರ ತಂದೆ ತಾಯಿ ಮದುವೆಯನ್ನ ಫಿಕ್ಸ್ ಮಾಡಿದ್ರು. ಹೀಗೆ ಕರುಣಾನಿಧಿ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಇವರ ಮದುವೆ ಗ್ರ್ಯಾಂಡ್ ಆಗಿ ನಡೆದಿತ್ತು. ಮದುವೆಯಾದ ಮೇಲೆ ಜಯಸುಧಾ ನೆಪೋಲಿಯನ್ ಬಿಸ್ನೆಸ್ಗಳಲ್ಲಿ ಅಕೌಂಟೆಂಟ್ ಆಗಿ ಎಲ್ಲಾ ಕೆಲಸಗಳನ್ನ ನೋಡ್ಕೊಳ್ತಿದ್ರು. ಈ ಮಧ್ಯೆ ಇವರ ಅನ್ಯೋನ್ಯ ದಾಂಪತ್ಯಕ್ಕೆ ಧನುಷ್ ಹಾಗೂ ಗುಣ ಅನ್ನೋ ಇಬ್ಬರು ಗಂಡು ಮಕ್ಕಳು ಹುಟ್ಟಿದ್ರು. ಮಕ್ಕಳು ಹುಟ್ಟೋ ಟೈಮ್ಗೆ ನೆಪೋಲಿಯನ್ ಒಂದು ಕಡೆ ಸ್ಟಾರ್ ಹೀರೋ ಆಗಿ ಇದ್ದುಕೊಂಡೆ ಎರಡ್ ಸಾವಿರದ ಒಂದರಲ್ಲಿ ನಡೆದ ಎಲೆಕ್ಷನ್ ನಲ್ಲಿ ಡಿಎಂಕೆ ಪರ ವಿಲ್ಲಿವಾಕಂ ಕ್ಷೇತ್ರದಿಂದ ಗೆದ್ದು ಎಂಎಲ್ಎ ಆಗಿದ್ರು. ಆಗ್ಲೇ ತನ್ನ ದೊಡ್ಡ ಮಗ ಹುಟ್ಟಿ ನಾಲ್ಕು ವರ್ಷ ಆದ್ರೂ ನಡೆಯೋದಕ್ಕೆ ಆಗದೆ ಒದ್ದಾಡ್ತಿದ್ದ. ಎಷ್ಟೇ ಪ್ರಯತ್ನಿಸಿದ್ರು ಒಂದೇ ಒಂದು ಹೆಜ್ಜೆ ಸಹ ಮುಂದೆ ಇಡ್ತಾ ಇರಲಿಲ್ಲ. ಇದರಿಂದ ನೆಪೋಲಿಯನ್ ಕೂಡಲೇ ಮಗನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ರು. ಆಗ ಈತನನ್ನ ಚೆಕ್ ಮಾಡಿದ ಡಾಕ್ಟರ್ಗಳು ಈತನಿಗೆ ಮಸ್ಕ್ಯುಲರ್ ಡಯಸ್ಟ್ರೋಪಿ ಕಾಯಿಲೆ ಇದೆ ಅಂತ ಹೇಳಿದ್ರು. ಈ ಕಾಯಿಲೆಯಿಂದಾನೇ ಶರೀರವೆಲ್ಲ ಸತ್ತು ಹೋಗಿದೆ ಅಂತ ಡಾಕ್ಟರ್ಗಳು ಹೇಳಿದ್ರು. ಅಲ್ಲದೆ ಹತ್ತು ವರ್ಷಕ್ಕೂ ಮೀರಿ ಈತ ಬದುಕಿರಲಾರ ಅಂತಾನು ಡಾಕ್ಟರ್ಗಳು ಹೇಳಿದ್ರು. ಇದನ್ನ ಕೇಳಿದ ನೆಪೋಲಿಯನ್ ಕುಗ್ಗಿ ಹೋಗಿದ್ದ. ಆಗ್ಲೇ ಹೇಗಾದ್ರೂ ಮಾಡಿ ತನ್ನ ಮಗನನ್ನು ಉಳಿಸ್ಕೊಳ್ಬೇಕು ಅಂತ ಭಾರತದಲ್ಲೇ ಇದ್ದ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಅಲೆದಿದ್ದ. ಆಸ್ಪತ್ರೆಗಳಲ್ಲಿ ಎಷ್ಟೇ ಟ್ರೀಟ್ಮೆಂಟ್ ಕೊಡಿಸಿದ್ರು ಏನು ಪ್ರಯೋಜನವಾಗಿರ್ಲಿಲ್ಲ. ಆಗ ಕೇರಳದಲ್ಲಿ ಇದೇ ಕಾಯಿಲೆಗೆ ಫಿಸಿಯೋಥೆರಪಿ ಮಾಡ್ತಾರೆ ಅಂತ ಗೊತ್ತಾಗ್ತಿದ್ದಂತೆ ನೆಪೋಲಿಯನ್ ಮಗನನ್ನ ಅಲ್ಲಿಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ದ. ಹೀಗೆ ಟ್ರೀಟ್ಮೆಂಟ್ ಕೊಡಿಸಿದ್ರಿಂದ ನೆಪೋಲಿಯನ್ ಮಗನ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡು ಬಂದಿತ್ತು. ಇದರಿಂದ ನೆಪೋಲಿಯನ್ ಖುಷಿಗೆ ಪಾರವೇ ಇಲ್ಲದಂತಾಗಿತ್ತು. ಆಗ್ಲೇ ಕರುಣಾನಿಧಿ ಹಾಗೂ ಸ್ಟಾಲಿನ್ ಪರ್ಮಿಷನ್ ತಗೊಂಡು ಇವರಿಗೆ ತಿರುಚಿಯಲ್ಲಿ ಮಯೋಪತಿ ಆಸ್ಪತ್ರೆಯನ್ನ ಕಟ್ಟಿಸಿಕೊಟ್ಟಿದ್ರು. ಇಲ್ಲಿ ಇವತ್ತಿಗೂ ಧನುಷ್ನಂತಹ ಕಾಯಿಲೆಯಿಂದ ಬಳಲುವ ಮಕ್ಕಳಿಗೆ ಉಚಿತವಾಗಿ ಚಿಕಿತ್ಸೆ ಕೊಡ್ತಾರೆ ಅನ್ನೋದು ಗಮನಾರ್ಹ. ಹೀಗೆ ಮಗು ಬೆಳೀತಿದ್ದಂತೆ ಆತನ ಆರೋಗ್ಯ ಸ್ಥಿತಿ ಇನ್ನಷ್ಟು ಗಂಭೀರವಾಗಿತ್ತು. ಆಗ ಡಾಕ್ಟರ್ಗಳ ಸಲಹೆ ಮೇರೆಗೆ ಯುಎಸ್ಎಗೆ ನೆಪೋಲಿಯನ್ ಮಗನನ್ನ ಕರ್ಕೊಂಡು ಹೋಗಿದ್ದ. ಆಗ ಧನುಷ್ಗೆ ಯುಎಸ್ಎ ವಾತಾವರಣ ಇಷ್ಟವಾಗಿ ನಾನು ಇಲ್ಲೇ ಇದ್ದು ಓದ್ಕೊಳ್ತೀನಿ ಅಂತ ಹೇಳಿದ್ದ. ಆಗ ಮಗನ ಆಸೆಯನ್ನ ಬೇಡ ಅನ್ನದ ಈ ತಂದೆ ಧನುಷ್ನ ಯುಎಸ್ಎ ನಲ್ಲಿ ಓದೋದಕ್ಕೆ ಬಿಟ್ಟಿದ್ದ.
ನೆಪೋಲಿಯನ್ ಸಹೋದರ ಮಾವ ಹಾಗೂ ಸ್ಟಾಲಿನ್ ಸಹಾಯದೊಂದಿಗೆ ನೆಪೋಲಿಯನ್ ಜೀವನ್ ಗ್ರೂಪ್ ಆಫ್ ಕಂಪನಿಯನ್ನ ಸ್ಥಾಪಿಸಿದ್ರು. ಇದರೊಂದಿಗೆ ನೆಪೋಲಿಯನ್ಗೆ U S A, New Zealand, Japan, Sri Lanka ಹಾಗೂ ಯುರೋಪ್ ದೇಶದ ಜೊತೆ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ಗಳು ಬೆಳೆದಿತ್ತು. ಅಮೆರಿಕದಲ್ಲಿ ಇವರು ಸ್ಥಾಪಿಸಿದ ಜೀವನ್ ಟೆಕ್ನಾಲಜೀಸ್ ಕಂಪನಿಯಲ್ಲಿ ಸಾವಿರಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಿದ್ರು. ಒಂದು ಮನೆ ಹಾಗೂ ಸಾವಿರ ಎಕರೆ ಭೂಮಿಯನ್ನ ಅಮೆರಿಕದಲ್ಲಿ ಖರೀದಿಸಿದ್ದ ಇವರು ಅದೇ ಜಮೀನಿನಲ್ಲಿ ತರಕಾರಿ ಹಣ್ಣುಗಳನ್ನು ಬೆಳೆಯುತ್ತಾ ಎಕ್ಸ್ಪೋರ್ಟ್ ಬಿಸ್ನೆಸ್ಗೆ ಇಳಿದಿದ್ರು. ಇದರಿಂದ ನೆಪೋಲಿಯನ್ಗೆ ಯು ಎಸ್ ಎ ಸರ್ಕಾರ ಗ್ರೀನ್ ಕಾರ್ಡ್ ಅನ್ನ ಕೊಟ್ಟಿತ್ತು. ಇದರಿಂದ ಹೆಂಡತಿ ಮಕ್ಕಳನ್ನ ಅಮೆರಿಕಾದಲ್ಲಿ ಬಿಟ್ಟು ನೆಪೋಲಿಯನ್ ಮತ್ತೆ ಭಾರತಕ್ಕೆ ಬಂದು ಎರಡ್ ಸಾವಿರದ ಆರರಲ್ಲಿ ತಮಿಳುನಾಡಿನ ತಿರುಚಿಯಿಂದ ಎಲೆಕ್ಷನ್ಗೆ ನಿಂತಿದ್ರು. ಆದ್ರೆ ಆ ಎಲೆಕ್ಷನ್ ಅಲ್ಲಿ ಅವತ್ತು ನೆಪೋಲಿಯನ್ ಸೋತಿದ್ರು. ಆದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಡಿಎಂಕೆ ಪಾರ್ಟಿ ಪರ ನಿಂತು ಎಂಪಿಯಾಗಿ ಗೆದ್ದಿದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರದ ನೇತೃತ್ವದಲ್ಲಿ ಇವರು ಸೆಂಟ್ರಲ್ ಮಿನಿಸ್ಟರ್ ಕೂಡ ಆಗಿದ್ರು. ಹೀಗೆ ಒಂದು ಕಡೆ ಫ್ಯಾಮಿಲಿ ಯು ಎಸ್ ಎ ನಲ್ಲಿ ಸೆಟ್ಲ್ ಆಗಿದ್ರೆ ಇನ್ನೊಂದು ಕಡೆ ನೆಪೋಲಿಯನ್ ಚೆನ್ನೈನಲ್ಲಿ ವಾಸ ಮಾಡ್ತಿದ್ರು. ಆಗ್ಲೇ ಧನುಷ್ ತಂದೆಯನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದ ಅನ್ನೋ ವಿಚಾರ ನೆಪೋಲಿಯನ್ಗೆ ಗೊತ್ತಾಗಿತ್ತು. ಇದರಿಂದ ಮುಂದಿನ ಎಲೆಕ್ಷನ್ ನಲ್ಲಿ ನಾನು ನಿಲ್ಲಬಾರದು ಅಂತ ನಿರ್ಧರಿಸಿದ್ದ ಇವರು ರಾಜಕೀಯ ಹಾಗೂ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳಿ ಅಮೆರಿಕಾದಲ್ಲಿ ಹೋಗಿ ಸೆಟ್ಲ್ ಆಗಿದ್ರು. ಆಗ್ಲೇ ಆಪೋಸಿಷನ್ ಲೀಡರ್ಗಳು ನೆಪೋಲಿಯನ್ ಡಿಎಂಕೆ ಪಾರ್ಟಿಗೆ ಬೇನಾಮಿಯಾಗಿದ್ದುಕೊಂಡು ಕೆಲಸ ಮಾಡ್ತಿದ್ದಾನೆ ಅಂತ ಆರೋಪಿಸಿದ್ರು. ಅಲ್ಲದೆ ಅವರ ಹಣದಲ್ಲೇ ಬಿಸ್ನೆಸ್ ಮಾಡ್ತಿದ್ದು ನೂರು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿರೋ ನೆಪೋಲಿಯನ್ಗೆ ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ನಿಂದ ಸಾಫ್ಟ್ವೇರ್ ಕಂಪನಿ ಹೇಗೆ ಬಂತು ಅಂತಾನು ಪ್ರಶ್ನೆ ಮಾಡಿದ್ರು. ಹೀಗೆ ಇವರು ಸ್ಥಾಪಿಸಿದ ಕಂಪನಿ ಹತ್ತು ಸಾವಿರ ಕೋಟಿ ಕಂಪನಿಯಾಗಿ ಬೆಳೆದಿತ್ತು. ಇದೆಲ್ಲ ಸ್ಟಾಲಿನ್ ಹಾಗೂ ನೆಪೋಲಿಯನ್ ಸಹೋದರ ಮಾವ ಅಕ್ರಮವಾಗಿ ಸಂಪಾದನೆ ಮಾಡಿದ ಹಣ ಅಂತಾನು ಅವರು ಆರೋಪಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕರಿಂದ ಯು ಎಸ್ ಎ ನಲ್ಲೇ ಸೆಟ್ಲ್ ಆದ ಇವರು ಒಂದು ಕಡೆ ಫ್ಯಾಮಿಲಿಯನ್ನ ಮತ್ತೊಂದು ಕಡೆ ಬಿಸ್ನೆಸ್ ನ ನೋಡಿಕೊಂಡು ತಮ್ಮ ಆಸ್ತಿಯನ್ನ ಹತ್ತು ಸಾವಿರ ಕೋಟಿಯಿಂದ ಇಪ್ಪತ್ತು ಸಾವಿರ ಕೋಟಿಗೆ ಏರಿಸಿಕೊಂಡ್ರು. ಆಗ್ಲೇ ನೆಪೋಲಿಯನ್ ಆರ್ನೂರು ರೂಮ್ಗಳಿದ್ದ ಒಂದು ಕ್ರೂಸ್ ನ ಕೂಡ ಖರೀದಿ ಮಾಡಿದ್ರು. ಧನುಷ್ ಯು ಎಸ್ ಎ ನಲ್ಲೇ ಇದ್ದ ಸನ್ಸೆಟ್ ಸ್ಕೂಲ್ನಲ್ಲಿ ಓದನ್ನ ಕಂಪ್ಲೀಟ್ ಮಾಡಿದ್ದ. ಓದಲ್ಲಿ ಚುರುಕಾಗಿದ್ದ ಧನುಷ್ ಅನಿಮೇಷನ್ ಕೋರ್ಸ್ ನ ಪೂರ್ತಿ ಮಾಡಿದ್ದ. ಮಗನಿಗೆ ಇಪ್ಪತ್ತೈದು ವರ್ಷ ತುಂಬಿತ್ತು. ಆಗ ನೆಪೋಲಿಯನ್ ಮಗನಿಗೆ ಮದುವೆ ಮಾಡಬೇಕು ಅಂತ ನಿರ್ಧರಿಸಿದ್ರು. ಹೀಗೆ ಸಂಬಂಧಗಳನ್ನ ಹುಡುಕ್ತಿದ್ರೆ ಧನುಷ್ ಪರಿಸ್ಥಿತಿಯನ್ನ ನೋಡಿ ಯಾರು ಕೂಡ ಇವನಿಗೆ ಹೆಣ್ಣು ಕೊಡೋಕೆ ಮುಂದೆ ಬರ್ತಿರ್ಲಿಲ್ಲ. ಆದರೂ ಕೂಡ ಪಟ್ಟು ಬಿಡದೆ ಪ್ರಯತ್ನಿಸಿದ್ರಿಂದ ನೆಪೋಲಿಯನ್ಗೆ ತಿರುನಲ್ವೇಲಿಯ ಒಂದು ವ್ಯವಸಾಯ ಕುಟುಂಬದ ಪರಿಚಯವಾಗಿತ್ತು. ವಿವೇಕಾನಂದ ಹಾಗೂ ಜಾನಕಿ ಅನ್ನೋ ದಂಪತಿಯ ನಾಲ್ಕು ಜನ ಹೆಣ್ಣು ಮಕ್ಕಳಲ್ಲಿ ಮೊದಲ ಹೆಣ್ಣು ಮಗಳಾದ ಅಕ್ಷತಾ ಜೊತೆ ಮದುವೆ ಮಾಡೋಕೆ ನೆಪೋಲಿಯನ್ ನಿರ್ಧರಿಸಿದ್ರು. ಡಿಗ್ರಿ ಕಂಪ್ಲೀಟ್ ಮಾಡಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಈಕೆಗೆ ಯಾವಾಗ ನೆಪೋಲಿಯನ್ ಕಡೆಯಿಂದ ಮದುವೆ ಪ್ರಪೋಸಲ್ ಬಂತೋ ಆಗ ಈಕೆಯ ತಂದೆ ತಾಯಿ ಯೋಚನೆ ಮಾಡಿದ್ರು. ಆಗ ಧನುಷ್ನ ಮದುವೆ ಮಾಡ್ಕೊಂಡ್ರೆ ತಮ್ಮ ಫ್ಯಾಮಿಲಿ ಪ್ರಾಬ್ಲಮ್ಗಳ ಜೊತೆಗೆ ತನ್ನ ತಂಗಿಯರಿಗೂ ಸಹ ಮದುವೆ ಮಾಡಬಹುದು ಅನ್ನೋ ಉದ್ದೇಶದಿಂದ ಅಕ್ಷಯ ಈ ಮದುವೆಗೆ ಒಪ್ಕೊಂಡಿರಬಹುದು. ಹೀಗೆ ಇವರಿಬ್ಬರ ಮದುವೆ ಫಿಕ್ಸ್ ಆಗ್ತಿದ್ದಂತೆ ಧನುಷ್ ಹಾಗೂ ಅಕ್ಷಯ ವಿಡಿಯೋ ಕಾಲಲ್ಲೇ ಮಾತಾಡ್ಕೊಳ್ತಿದ್ರು. ಇದರಿಂದ ಇವರಿಬ್ಬರಿಗೂ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬಂದು ಜುಲೈನಲ್ಲಿ ಇವರಿಬ್ಬರಿಗೂ ಎಂಗೇಜ್ಮೆಂಟ್ ಮಾಡಬೇಕು ಅಂತ ಎಲ್ಲರೂ ನಿರ್ಧರಿಸಿದ್ರು. ಆದ್ರೆ ಧನುಷ್ಗೆ ಆರೋಗ್ಯ ಸಮಸ್ಯೆ ಇದ್ದಿದ್ರಿಂದ ಆತ ಫ್ಲೈಟ್ ನಲ್ಲಿ ಓಡಾಡೋದಕ್ಕೆ ಕಷ್ಟವಾಗುತ್ತೆ ಅಂತ ನೆಪೋಲಿಯನ್ ತನ್ನ ಹೆಂಡತಿ ಜೊತೆ ತಿರುನಲ್ವೇಲಿಗೆ ಬಂದು ಅಮೆರಿಕಾದಲ್ಲಿದ್ದ ತನ್ನ ಮಗನಿಗೆ ವಿಡಿಯೋ ಕಾಲ್ ಮೂಲಕವೇ ಎಂಗೇಜ್ಮೆಂಟ್ ಮಾಡಿ ಮುಗಿಸಿದ್ದ. ಆಗ್ಲೇ ನೆಪೋಲಿಯನ್ ಕುಟುಂಬಕ್ಕೆ ಮತ್ತೊಂದು ಸಂಕಷ್ಟ ಎದುರಾಗಿತ್ತು. ಯಾಕಂದ್ರೆ ಅಮೆರಿಕಾದಲ್ಲಿ ಧನುಷ್ನಂತಹ ಕಾಯಿಲೆಯಿಂದ ಬಳಲುವರಿಗೆ ಮದುವೆ ಮಾಡೋದಕ್ಕೆ ಅಲ್ಲಿನ ಸರ್ಕಾರ ಒಪ್ಪೋದಿಲ್ಲ.
ಇದರಿಂದ ನೆಪೋಲಿಯನ್ ಮಗನನ್ನ ಇಂಡಿಯಾಗೆ ಕರ್ಕೊಂಡು ಬರೋಣ ಅಂದ್ರೆ ಆತನನ್ನ ಫ್ಲೈಟ್ನಲ್ಲಿ ಓಡಾಡಿಸೋದಕ್ಕೆ ಆಗ್ತಿರ್ಲಿಲ್ಲ. ಆಗ್ಲೇ ಜಪಾನ್ನ ಟೋಕಿಯೋದಲ್ಲಿ ಇವರಿಬ್ಬರಿಗೂ ಮದುವೆ ಮಾಡಬೇಕು ಅಂತ ಯು ಎಸ್ ಎನಿಂದ ಜಪಾನ್ನ ಟೋಕಿಯೋಗೆ ತೆರಳಿದ್ರು. ಇವರ ಕ್ರೂಸ್ನಲ್ಲೇ ಹನ್ನೊಂದು ದಿನಗಳವರೆಗೂ ಜರ್ನಿ ಮಾಡಿ ಮಗನ ಮದುವೆಯನ್ನ ಮಾಡಿ ಮುಗಿಸಿದ್ರು. ಆ ಮದುವೆಗೆ ರಾಜಕೀಯ ನಾಯಕರು ಹಾಗೂ ಸಿನಿಮಾ ರಂಗದ ಗಣ್ಯರು ಸೇರಿದಂತೆ ಹಲವು ಸೆಲೆಬ್ರಿಟಿಗಳು ಹೋಗಿ ಇವರಿಗೆ ವಿಶ್ ಮಾಡಿ ಬಂದಿದ್ರು. ಹೀಗೆ ಇವರಿಬ್ಬರಿಗೆ ಮದುವೆಯಾಗ್ತಿದ್ದಂತೆ ಇವರಿಬ್ಬರ ಫೋಟೋಗಳು ಎಲ್ಲೆಡೆ ವೈರಲ್ ಆಗಿದ್ವು. ಇವರಿಬ್ಬರ ಫೋಟೋಗಳನ್ನ ನೋಡಿದ್ದ ಕೆಲವರು ಇವರಿಗೆ ಆಶೀರ್ವಾದ ಮಾಡಿದ್ರೆ ಇನ್ನು ಕೆಲವರು ಟೀಕಿಸುತ್ತಾ ಟ್ರೋಲ್ ಮಾಡಿದ್ರು. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ನೆಪೋಲಿಯನ್ ಸೇರಿದಂತೆ ಆತನ ಮಗನನ್ನು ಟ್ರೋಲ್ ಮಾಡ್ತಿದ್ದಂತೆ ನೆಗೆಟಿವಿಟಿ ಹೆಚ್ಚಾಗಿತ್ತು. ಆಗ ಧನುಷ್ ಸೋಷಿಯಲ್ ಮೀಡಿಯಾ ಮುಂದೆ ಬಂದು ಒಂದು ವಿಡಿಯೋವನ್ನ ಮಾಡಿದ್ದ. ನನಗೆ ಒಳ್ಳೆ ಮನಸ್ಸಿನಿಂದ ವಿಶ್ ಮಾಡಿದವರಿಗೆ ಧನ್ಯವಾದಗಳು. ನೆಗೆಟಿವ್ ಕಾಮೆಂಟ್ಗಳ ಬಗ್ಗೆ ನಾನು ಯಾವತ್ತೂ ತಲೆ ಕೆಡಿಸಿಕೊಂಡಿರಲಿಲ್ಲ. ನಾನು ನನ್ನ ತಂದೆಯಂತೆ ಹಠವಾದಿ. ನಿನ್ನಿಂದ ಆಗಲ್ಲ ಅಂತ ಹೇಳಿದವರಿಗೆ ನನ್ನ ತಂದೆ ಸಕ್ಸಸ್ನಿಂದ ಹೇಗೆ ಉತ್ತರ ಕೊಟ್ರೋ ಹಾಗೆ ನಾನು ಕೂಡ ಚಿಕ್ಕ ವಯಸ್ಸಿನಿಂದ ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿದವರಿಗೆ ನಾನು ಎಲ್ಲ ಕೆಲಸಗಳನ್ನ ಮಾಡಿ ತೋರಿಸಿದ್ದೇನೆ. ಇದು ನನಗೂ ಹಾಗೂ ನನ್ನ ಹೆಂಡತಿ ಮಧ್ಯೆ ಇರೋ ಅಂಡರ್ಸ್ಟ್ಯಾಂಡಿಂಗ್. ದಯವಿಟ್ಟು ನಿಮ್ಮ ಕೈಯಲ್ಲಿ ಆದ್ರೆ ಸಪೋರ್ಟ್ ಮಾಡಿ ಅಂತ ಅಂದಿದ್ದ. ಆಗ ಈತನ ಮಾತನ್ನ ಕೇಳಿದವರೆಲ್ಲರೂ ಈತನಿಗೆ ವಿಶ್ ಮಾಡಿದ್ರು. ಕೊನೆಗೆ ನೆಪೋಲಿಯನ್ಗೂ ಒಬ್ಳು ಮಗಳಿದ್ದಿದ್ರೆ ಹೀಗೆ ಮಾಡ್ತಿದ್ನ, ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದಾ ಅಂತ ಹಲವರು ಇವತ್ತಿಗೂ ಇವನನ್ನ ಟೀಕಿಸ್ತಾ ಇದ್ದಾರೆ. ಇನ್ನು ಕೆಲವರು ಆಕೆ ವಿಕಲಾಂಗನೊಬ್ಬನಿಗೆ ಜೀವನ ಕೊಟ್ಲು ಅಂತಾನು ಹೇಳ್ತಿದ್ದಾರೆ. ಆದರೆ ಸಾಮಾನ್ಯ ಮನೆ ವಿಕಲಾಂಗನನ್ನ ಇವರು ಮದುವೆಯಾಗ್ತಿದ್ರ ಅಂತಾನು ಹಲವರು ಪ್ರಶ್ನೆಗಳನ್ನ ಕೇಳಿದ್ರು. ಕೊನೆಗೆ ಇದೆಲ್ಲ ದುಡ್ಡಿನ ಮಹಿಮೆ ಅನ್ನೋದು ಮಾತ್ರ ವಾಸ್ತವದ ಸಂಗತಿ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.